ದಾಂಡೇಲಿಯಲ್ಲಿ ಲಯನ್ಸ್ ಕ್ಲಬ್ಬಿನ ಐವತ್ತನೇ ಸುವರ್ಣ ಮಹೋತ್ಸವದ ಸಂಭ್ರಮ. ಲಯನ್ಸ್ ಕ್ಲಬ್ ನಮ್ಮ ಹೆಮ್ಮೆ ಮತ್ತು ಗೌರವದ ಪ್ರತೀಕ, ಲಯನ್ಸ್ ಜಿಲ್ಲಾ ಪ್ರಾಂತಪಾಲರಾದ ಜೈ ಅಮೋಲ್ ಜೆ ನಾಯ್ಕ್ ಅಭಿಮತ. ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ವಿಶಿಷ್ಟ, ವಿನೂತನ ಹಾಗೂ ಸಮಾಜಮುಖಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಲಯನ್ಸ್ ಕ್ಲಬ್ ಸೇವೆಯನ್ನೇ ಮೊದಲ ಉದ್ದೇಶವನ್ನಾಗಿಸಿಕೊಂಡು ಬೆಳೆದು ಬಂದ ಸಂಸ್ಥೆಯಾಗಿದೆ. ಲಯನ್ಸ್ ಸಂಸ್ಥೆ ತನ್ನ ಸೇವಾ ಚಟುವಟಿಕೆಗಳ ಮೂಲಕ ಇಡೀ ಜಾಗತಿಕ ಮಟ್ಟದಲ್ಲಿ ತನ್ನ ಜಾಲವನ್ನು ವಿಸ್ತರಿಸಿಕೊಂಡಿರುವುದರ ಜೊತೆಗೆ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಈ ನಿಟ್ಟಿನಲ್ಲಿ ವಿಶ್ವದ ಅತ್ಯಂತ ಉತ್ಕೃಷ್ಟ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ನಮ್ಮ ಹೆಮ್ಮೆ ಮತ್ತು ಗೌರವದ ಪ್ರತೀಕವಾಗಿದೆ ಎಂದು ಲಯನ್ಸ್ ಜಿಲ್ಲಾ ಪ್ರಾಂತಪಾಲರಾದ ಜೈ ಅಮೋಲ್ ಜೆ ನಾಯಕ್ ಅವರು ನುಡಿದರು. ಅವರು ದಾಂಡೇಲಿಯ ಡಿಲೆಕ್ಸ್ ಸಭಾಭವನದಲ್ಲಿ ಬುಧವಾರ ಸಂಜೆ ಆರೂವರೆ ಗಂಟೆ ಸುಮಾರಿಗೆ ಆರಂಭಗೊಂಡ ಲಯನ್ಸ್ ಕ್ಲಬ್ಬಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ದಾಂಡೇಲಿಯ ಲಯನ್ಸ್ ಕ್ಲಬ್ ಮಾದರಿ ಕ್ಲಬ್ ಆಗಿ ಗಮನ ಸೆಳೆದಿದೆ. ವರ್ಷದಿಂದ ವರ್ಷಕ್ಕೆ ವಿಶಿಷ್ಟ ಸೇವಾ ಕಾರ್ಯ ಚಟುವಟಿಕೆಗಳ ಮೂಲಕ ದಾಂಡೇಲಿಯ ಲಯನ್ಸ್ ಕ್ಲಬ್ ಹೆಮ್ಮರವಾಗಿ ಬೆಳೆದಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸಬೇಕೆಂಬ ಉದ್ದೇಶದಲ್ಲಿ ಇಲ್ಲಿಯ ಲಯನ್ಸ್ ಕ್ಲಬ್ ಶಿಕ್ಷಣ ಸಂಸ್ಥೆಯೊಂದನ್ನು ಆರಂಭಿಸಿ ಐನೂರಕ್ಕೂ ಅಧಿಕ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾ ಇರುವುದು ಶ್ಲಾಘನೀಯವಾದ ಕಾರ್ಯವಾಗಿದೆ ಎಂದರಲ್ಲದೆ, ಅಗಲಿದ ಲಯನ್ಸ್ ಕ್ಲಬ್ಬಿನ ಹಿರಿಯರಾದ ಯು ಎಸ್ ಪಾಟೀಲ್ ಅವರು ಲಯನ್ಸ್ ಕ್ಲಬ್ಗೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ದಾಂಡೇಲಿಯ ಲಯನ್ಸ್ ಕ್ಲಬ್ ಸಾಧನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಲಯನ್ಸ್ ಕ್ಲಬ್ಬಿನ ಡಿಸಿಎಸ್ ಡಾಕ್ಟರ್ ಕೀರ್ತಿ ಜೆ ನಾಯಕ್ ಅವರು, ದಾಂಡೇಲಿಯ ಲಯನ್ಸ್ ಕ್ಲಬ್ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಇನ್ನಿತರ ಜನಪರ ಮತ್ತು ಸಮಾಜಮುಖಿ ಕಾರ್ಯಚಟುವಟಿಕೆಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರುತ್ತಿದೆ. ಮಾನವ ಕಲ್ಯಾಣಕ್ಕಾಗಿ ಸೇವೆ ಮಾಡುವ ಗುರಿ ಹೊಂದಿರುವ ಲಯನ್ಸ್ ಸಂಸ್ಥೆಯ ಸದಸ್ಯರೆಲ್ಲರೂ ನಿಸ್ವಾರ್ಥ ಸೇವೆ ಮಾಡುವ ಮನಸ್ಸು ಉಳ್ಳವರಾಗಿರುತ್ತಾರೆ ಎಂದು ಹೇಳಿ, ಯುಎಸ್ ಪಾಟೀಲ್ ಅವರ ಅಗಲಿಕೆ ಇಡೀ ಲಯನ್ಸ್ ಕ್ಲಬ್ಬಿಗೆ ತುಂಬಲಾರದ ನಷ್ಟ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಲಯನ್ಸ್ ಕ್ಲಬ್ಬಿನ ಎಫ್ವಿಡಿಜಿ ರಾಜಶೇಖರ್ ಹಿರೇಮಠ್ ಅವರು, ಲಯನ್ಸ್ ಕ್ಲಬ್ ಅತ್ಯಂತ ಬದ್ಧತೆಯಿಂದ ಸೇವಾ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿರುವ ಸಂಸ್ಥೆ. ಈ ಬದ್ಧತೆಯನ್ನು ದಾಂಡೇಲಿಯ ಲಯನ್ಸ್ ಕ್ಲಬ್ ತನ್ನ ಜನಪರ ಕಾರ್ಯ ಚಟುವಟಿಕೆಗಳ ಮೂಲಕ ಪಾಲಿಸಿಕೊಂಡು ಬಂದಿರುವುದು ಸಂತಸ ತಂದಿದೆ ಎಂದರು. ಲಯನ್ಸ್ ಕ್ಲಬ್ಬಿನ ಪ್ರಮುಖರಾದ ಉಲರಿಕ್ ರೋಡ್ರಿಗಸ್ ಅವರು ಎಲ್ಲರನ್ನೂ ಸಂಘಟಿಸಿ ಸಮಾಜದ ಮುಖ್ಯ ಭೂಮಿಕೆಗೆ ತಂದು ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳಲು ಲಯನ್ಸ್ ಕ್ಲಬ್ ಒಂದು ಅತ್ಯಂತ ಪ್ರೇರಣಾದಾಯಿ ಸಂಸ್ಥೆಯಾಗಿದೆ ಎಂದು ಹೇಳಿ, ಸುವರ್ಣ ಸಂಭ್ರಮದಲ್ಲಿರುವ ದಾಂಡೇಲಿಯ ಲಯನ್ಸ್ ಕ್ಲಬ್ಬಿನ ಸಾಧನೆಗಳನ್ನು ಕೊಂಡಾಡಿದರು. ಕಾರ್ಯಕ್ರಮದಲ್ಲಿ ದಾಂಡೇಲಿಯ ಲಯನ್ಸ್ ಕ್ಲಬ್ಬಿನ ಸ್ಥಾಪಕ ಸದಸ್ಯರಾದ ಡಾಕ್ಟರ್ ಎನ್ ಜಿ ಬ್ಯಾಕೋಡ್ ಮತ್ತು S G Kumar Math ಹಾಗೂ ದಾಂಡೇಲಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾಗಿ ಈವರೆಗೆ ಸೇವೆ ಸಲ್ಲಿಸಿದ ಮಾಜಿ ಅಧ್ಯಕ್ಷರುಗಳನ್ನು, ಲಯನ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಶಿಕ್ಷಕ ಶಿಕ್ಷಕಿಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ದಾಂಡೇಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಮುಕುಂದ್ ಕಾಮತ್, ಡಾಕ್ಟರ್ ಗೋಪಾಲ್ ದಾಸ್ ಭಂಡಾರಿ ಮತ್ತು ಮಮತಾ ಬ್ಯಾಕೋಡ್ ಅವರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೈ ಅಮೋಲ್ ಜೆ ನಾಯ್ಕ್ ದಂಪತಿಗಳನ್ನು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖ್ಯ ಅತಿಥಿಗಳನ್ನು ಗೌರವಿಸಲಾಯಿತು. ಕುಮಾರಿ ಶರ್ವಣಿ ಸುಬ್ರಹ್ಮಣ್ಯ ಪಡುಕೋಣೆ ಮತ್ತು ಕುಮಾರಿ ಶ್ರೀ ಗೌರಿ ಅವರು ಸ್ವಾಗತ ನೃತ್ಯ ಮಾಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷೆ ಡಾಕ್ಟರ್ ಗೌರಿ ಶೇಖರ್ ಹಂಚಿನಾಳ್ ಮಠ್ ಅವರು ಸ್ವಾಗತಿಸಿದರು. ಲಯನ್ಸ್ ಕ್ಲಬ್ಬಿನ ಖಜಾಂಚಿ ಸುಮಂಗಲ ಚಿಕ್ಮಠ್ ಮತ್ತು ಕ್ಲಬ್ಬಿನ ಪ್ರಮುಖರಾದ ಸೈಯದ್ ಇಸ್ಮಾಯಿಲ್ ತಂಗಳ್ ಅವರು ಅತಿಥಿಗಳನ್ನು ಪರಿಚಯಿಸಿದರು. ಲಯನ್ಸ್ ಕ್ಲಬ್ಬಿನ ಪ್ರಮುಖರಾದ ಪ್ರಾಣೇಶ್ ಮುಗುಳಿಹಾಳ್ ಅವರು ದಾಂಡೇಲಿ ಲಯನ್ಸ್ ಕ್ಲಬ್ಬಿನ ಐವತ್ತು ವರ್ಷಗಳ ಸಾಧನೆಯ ಹಾದಿಯನ್ನು ವಿವರಿಸಿದರು. ಲಿಯೋ ಕ್ಲಬ್ಬಿನ ಅಧ್ಯಕ್ಷರಾದ ಶಿವಕುಮಾರ್ ಎಸ್ಎಚ್ ಸಂದೇಶ ವಾಚನ ಮಾಡಿದರು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ರುಬೀನಾ ಕೌಸರ್ ಇಮ್ತಿಯಾಜ್ ಅತ್ತಾರ್ ಅವರು ವಂದಿಸಿದರು. ಎನ್ ವಿ ಪಾಟೀಲ್ ಮತ್ತು ಡಾಕ್ಟರ್ ಪರ್ವೀನ್ ಎನ್ ಜಂಗೂಬಾಯಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು, ಸದಸ್ಯರು, ಲಯನ್ಸ್ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ನಗರದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಗರದ ಪ್ರಮುಖರು ಭಾಗವಹಿಸಿದ್ದರು.
And they are planning, actually they started with fifty and they've already added ten members. So it's a great progress in a year. We wanted twenty percent increase and they have already, uh, crossed that, uh, figure, and they are, uh, planning another five in the coming days. So here is a list of letters or congratulatory letters or thanksgiving letters from Lions International to those Lions who have completed ten or more years of, uh, service to the community, to being a lion. So I will just read out the names. You quickly come and, uh, uh, receive this chevron pin. Congratulations on completing ten years as a lion to Lion Professor M S Itagi. Are you here? No. Same way, Prasad Shirhatti. He's also completed ten long years. We have, yes, he is there, the first one to receive, Maruti Rao Mani. Yes, Lion Maruti Rao Mani has completed ten years. Thank you for your service.
ಸಂಸ್ಥೆಗೆ ಐವತ್ತು ವರ್ಷದ ಪ್ರವಾಸವಂದ್ರೆ ಅಷ್ಟು ಸುಲಭವಲ್ಲ.
ನಾವು ನಮ್ಮ ಮನೆಯಲ್ಲೇ ತಂದೆ ತಾಯಿ ಸೊಸೆ ಮಗ ಮಗಳು ಅಳಿಯ ಎಲ್ಲರೂ ಕೂಡಿ ಒಂದು ಮನೆಯಲ್ಲಿ ಒಂದು ತಿಂಗಳು ಇರಲಿಕ್ಕೆ ಕಷ್ಟ ಆಗ್ತದೆ. ಪ್ರತಿಯೊಬ್ಬರ ವಿಚಾರ, ಪ್ರತಿಯೊಬ್ಬರ ಒಲುಮೆ ಏನ್ ಬೇಕು ಎಲ್ಲ ಬೇರೆ ಇರುತ್ತೆ. ಅದರಲ್ಲಿ ಮಾತಿಗೆ ಮಾತು ಹತ್ತಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಜಗಳ ಸ್ಟಾರ್ಟ್ ಆಗ್ತವೆ. ಇಂಥ ಒಂದು ಸಂಸಾರದಲ್ಲಿ ಒಂದು ಕ್ಲಬ್ನಲ್ಲಿ ಈಗ ಅವರು ಅರವತ್ತಿದ್ದಾರೆ, ಆದ್ರೆ ನಾನು ನಲ್ವತ್ತು ಕೂಡ ತಗೊಂಡ್ರೆ, ನಲ್ವತ್ತು ಮೆಂಬರ್ ಕೂಡ ತಗೊಂಡ್ರೆ ನಲ್ವತ್ತು ವಿಚಾರಗಳು. ಇದರಿಂದ ಅದೆಲ್ಲ ವಿಚಾರಗಳಲ್ಲೂ ಬೇರೆ ಬೇರೆ ವಿಚಾರಗಳು ಕೂಡ ಜೊತೆಗೆ ತಗೊಂಡು ಐವತ್ತು ವರ್ಷದ ಪ್ರವಾಸ ಮಾಡಿ ಈ ಕ್ಲಬ್ ಇವತ್ತಿಗೆ ಇಲ್ಲಿ ಮುಟ್ಟಿದೆ. ಎಲ್ಲರಿಗಿಂತ ಮುಂಚೆ ಹೋಗಿ ಆಗಿ ಹೋದ ನಲವತ್ತೊಂಬತ್ತು ಕ್ಲಬ್ ಪ್ರೆಸಿಡೆಂಟ್ಗಳಿಗೆ ನನ್ನ ಶುಭಾಶಯಗಳು. ಐವತ್ತನೇ ಪ್ರೆಸಿಡೆಂಟ್ ಅಂತೂ ಪೂರ್ತಿ ಟಾಪ್ ಆಫ್ the top ಆಗಿಬಿಟ್ಟಿದ್ದಾರೆ. ಎಷ್ಟು ಟಾಪ್ ಅಂತ ಹೇಳಲಿಕ್ಕೆ ಕೂಡ ನನ್ನ ಹತ್ರ ವರ್ಡ್ಸ್ ಇಲ್ಲ. ನೀವೆಲ್ಲರೂ ಇದನ್ನು ವಿಟ್ನೆಸ್ ಮಾಡಿದ್ದೀರಾ, ನೋಡಿದ್ದೀರಾ. ಇದೇ ಈಗ ಪ್ರಣವ್ ಸರ್ ಯಾರು ಮಾತಾಡೋದು ಮುಂಚೆ, Pranesh sir, sorry lion Pranesh sir ಹೇಳ್ತಂಗೆ, ದುಡ್ಡು ಇವತ್ತಿದೆ ನಾಳೆ ನಾಳೆ ಇಲ್ಲ. ನಾವೇನಿದ್ದೇವೋ ಪ್ರತಿ ನಿಮಿಷ ನಮ್ಮದು. ಇದವ್ರು ಒಂದು ಒಂದು ಮಾತು ಹೇಳಿದ್ರು, ಹೌದು, ಅದ್ರ ಮೇಲೆ ನನಗನ್ನಿಸ್ತು. ನಾವು ಊಟ ಮಾಡ್ತೀವಿ, ಬಹಳಷ್ಟು ಊಟ ಮಾಡಿದ ಮೇಲೆ ನಮ್ಗೆ ಗೊತ್ತಾಗ್ತದೆ ನಮ್ಮ ಹೊಟ್ಟೆ ತುಂಬಿದೆ. ನಾವ್ ಹೇಳ್ತೀನಿ ಮತ್ತೆ ಊಟ ಹೋಗೋದಿಲ್ಲ, ಸ್ಟಾಪ್. ನಡೀಲಿಕ್ಕೆ ಹೋಗ್ತೀವಿ, ವಾಕಿಂಗ್ ಹೋಗ್ತೀವಿ, ಆಯಾಸ ಆದ ತಕ್ಷಣ ನಾವು ಹೇಳ್ತೀವಿ ಸ್ಟಾಪ್, ನಮ್ಮಿಂದ ಆಗೋದಿಲ್ಲ. ಪ್ರತಿಯೊಂದಕ್ಕೆ ನಮ್ಗೆ ಗೊತ್ತಿದೆ ಎಷ್ಟು ನಾವು ಮಾಡ್ಬೋದು, ಅದ್ರ ಮುಂದೆ ನಮ್ಗೆ ಆಗೋದಿಲ್ಲ ನಾವು ಹೇಳ್ತೀವಿ. ಆದ್ರೆ ಇಲ್ಲಿವರೆಗೆ ನಾವೆಲ್ಲ ಕೇಳಿದ್ದೀವಿ, ಯಾರು ದುಡಿಯೋದಾಗ್ಲಿ ದುಡ್ಡು ಮಾಡೋದಾಗ್ಲಿ ದುಡ್ಡು ಗಳಿಸೋದಾಗ್ಲಿ ಯಾರೂ ಸ್ಟಾಪ್ ಅನ್ನೋದಿಲ್ಲ. ಎಷ್ಟು ಆದಷ್ಟು ಮಾಡ್ತಾ ಹೋಗ್ತೀವಿ, ಮುಂದೆ ಹೋಗೋರ್ಗೂ ಗೊತ್ತಿಲ್ಲ ನನಗೆ ಎಷ್ಟು ಬೇಕು. ನಾವು ನಮ್ದು ಹೊಟ್ಟೆ ತುಂಬಿದ ಮೇಲೆ ನಮ್ಮ ಮುಂದಿನ ಜನ್ಮದಲ್ಲಿ ನಮ್ಮ ಮಕ್ಕಳಿಗೆ ಮತ್ತು ನಮ್ ಬಿಟ್ಟೋದ ಎಲ್ರಿಗೂ ಅಷ್ಟೇ ಅಲ್ಲ, ಅಣ್ಣನ ಮಕ್ಕಳು ತಂಗಿ ಮಕ್ಕಳು ಮತ್ತೆ ಯಾರಿಗೆ ಎಲ್ರಿಗೂ ಮಾಡ್ತಾ ಹೋಗ್ತೀವಿ. ಆದ್ರೆ ನಮ್ಮ ಜೀವನವೇ ದುಡ್ಡು ಬೇಕು, ದುಡ್ಡಿನ ಹೊರತು ಏನೂ ಆಗೋದಿಲ್ಲ. ಊಟ ಬೇಕು, ಅದ್ರ ಹೊರತು ನಾವು ಬಾಳೋದಿಲ್ಲ. ಇದೆಲ್ಲ ಸರಿ, ಅದು ಪ್ರತಿಯೊಂದಕ್ಕೆ ನಾವು ಸ್ಟಾಪ್ ಅನ್ಬೇಕಂತಿಲ್ಲ. ಗೌರ್ಮೆಂಟ್ನಲ್ಲಿ ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಕೊಡ್ತಾರೆ. ರಿಟೈರ್ಮೆಂಟ್ ಯಾಕೆ ಕೊಡ್ತಾರೆ? ಅರವತ್ತು ವರ್ಷ ಆದ್ಮೇಲೆ ಆಫೀಸ್ನಿಂದ ರಿಟೈರ್ಮೆಂಟ್ ಮಾಡಿ ಲಾಸ್ಟ್ ಅವ್ರಿಗೆ ಸೆಂಡ್ ಆಫ್ ಮಾಡ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ನೀರು ಬರ್ತದೆ, ಸ್ಪೆಷಲಿ ಗಂಡಸರಿಗೆ. ಯಾಕಂದ್ರೆ ಅವ್ರಿಗೆ ಅನಿಸ್ತದೆ ನಾನು ಈ ಜೀವನದಲ್ಲಿ ನಂದೇನು ಉಪಯೋಗ ಇಲ್ಲ, ಎಲ್ಲ ಮುಗಿದೋಯ್ತು.
ಸರ್, ಪ್ರತಿ ಒಂದು ಕಾಯಿನಿಗೆ ಎರಡು ಇದಿರ್ತವೆ, ಫೇಸ್ ಇರ್ತವೆ. ಕೈ ಕೂಡ ನಮ್ದು ಬಿಳಿ ಮತ್ತು ಕರಿ ಇರ್ತದೆ. ಹಾಗೆ ನಮ್ಮ ವಿಚಾರ ಶಕ್ತಿ ಮೇಲೆ ಎಲ್ಲ ಉಳಿದಿದೆ. ನನಗೆ ಕೇಳಿದ್ರೆ ನಾನು ಹೇಳ್ತೀನಿ, ರಿಟೈರ್ಮೆಂಟ್ ಅಂದ್ರೆ ಅರವತ್ತು ವರ್ಷದಲ್ಲಿ ನೀವು ಎಷ್ಟು ಗುದ್ದಾಡಿ ದುಡ್ಡು ಮಾಡಿದಿರೋ, ನಿಮ್ಮ ಮಕ್ಕಳಿಗೆ ನೀವು ಎಜುಕೇಶನ್ ಕೊಟ್ರಿ, ಮಗಳು ಮದುವೆ ಮಾಡಿದ್ರಿ, ಮಗನ್ ಮದುವೆ ಮಾಡಿದ್ರಿ, ಸಂಸಾರ ಮಾಡಿದ್ರಿ, ಹೆಂಡತಿಗೆಲ್ಲ ನೋಡಿದ್ರಿ, ಎಲ್ಲ ಮಾಡಿದ್ರಿ. ನಿಮ್ ಬಗ್ಗೆ ಏನು? ನೀವು ಪಿ ಎಫ್ ಮಾಡ್ತೀರಿ, P D P P F ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಅರವತ್ತು ವರ್ಷ ಆದ ಮೇಲೆ ನಿಮ್ಮ ಎಲ್ಲ ಜವಾಬ್ದಾರಿಗಳು ಜವಾಬ್ದಾರಿಗಳು ಮುಗ್ದಾವೆ. ಅದು ನಿಮ್ದೇನು ಉಳಿದಿದೆ, ಇದು ನಿಮ್ಮ ಸ್ವಂತಕ್ಕಾಗಿ ಖರ್ಚು ಮಾಡಿ. ಅದಕ್ಕೆ ನಾವು ಪೆನ್ಷನ್ ಅಂತೀವಿ. ಆದ್ರೆ ಜನರು ಅದರ ಅರ್ಥ ಬೇರೆ ತಗೊಂಡು ಆ ಉಳಿದ ದುಡ್ಡು ಕೂಡ ಒಂದ್ ಮನೆ ಕಟ್ಟಿ ತನ್ನ ಕೈಯಲ್ಲಿ ಏನಿಲ್ಲದೆ ಉಳಿದ್ಬಿಡ್ತಾರೆ. ನಾವೆಲ್ಲರೂ ಇದ್ದೀವಿ ಇಲ್ಲಿ, ನಾವಷ್ಟೇ ಅಲ್ಲ, ಜಗತ್ತಿನ ಯಾವುದೇ ಮನುಷ್ಯ ಆಗ್ಲಿ, ಬರೀ ಇಂಡಿಯಾದಲ್ಲ, ಇಂಡಿಯಾದವ್ರು ಪಾಕಿಸ್ತಾನ ಕೂಡ ಹಿಡಿದ್ರೆ ಒಂದೇ ಜನ್ಮ ಎಲ್ರದ್ದು. ನಮ್ಗೆ ಪೂರ್ತಿ ಹಕ್ಕಿದೆ, ನಮ್ಗೆ ಅಷ್ಟು ಇದಿದೆ, ನಾವು ನಗು ನಗ್ತಾ ಬಾಳ್ಬೇಕು. ಪ್ರತಿ ಒಂದು ನಿಮಿಷ ನಮ್ಮದು. ನಾವು ನಿಮ್ಮೆಲ್ಲರಿಗೂ ಗೊತ್ತಿದೆ, ಹುಟ್ಟಿದ ಕಲಿತೀವಿ, ನಾವು ಸಾಯುವವರೆಗೆ ಕಲಿತಾ ಇರ್ತೀವಿ. ಕಲೀಲಿಕ್ಕೆ ವಯಸ್ಸಿಲ್ಲ. ಇವತ್ತೇ ನೋಡಿದ್ರೆ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾವು ಕೂತವ್ರಿಗೆಲ್ಲ ಡೇಸ್ ಮೇಲೆ ಕೂತವ್ರಿಗೆಲ್ಲ ಗೊತ್ತಿದೆ, ನಮ್ಗಿಲ್ಲೇ ಜಾಗದ ಒಂದ್ ಸ್ವಲ್ಪ ಇದಾಗ್ತಾ ಇದೆ, ಅಡ್ಜಸ್ಟ್ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ನಾನು ಅದನ್ನೇ ಬೇರೆ ಪ್ರಕಾರ ನೋಡ್ತೀನಿ. ಈ ನಾವು ಡೇಸ್ ಮೇಲೆ ಕೂತಿದ್ದು ಎಲ್ಲರೂ ಒಂಬತ್ತು ಜನರು, ಇದು ಪೂರ್ತಿ ಪ್ರೋಗ್ರಾಮ್ ಆಗುವವರೆಗೆ ನಮ್ಮಲ್ಲಿ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಬ್ರನ್ನೊಬ್ರು ಹೆಂಗ್ ತಿಳ್ಕೊಂಡು ಹೋಗ್ತಾ ಇದ್ದೀವಿ, ಯಾರು ಮುಂಚೆ ಹೋಗ್ತೀವಿ, ಯಾರು ಆಮೇಲೆ ಹೋಗ್ತೀವಿ, ನೀವು ಮುಂದೆ ಬನ್ನಿ ಅಂದ್ರೆ ನಾವು ನೋಡ್ಲಿಕ್ಕೆ ಹೋದ್ರೆ ಸಂಸಾರದಲ್ಲಿ ಪ್ರತಿ ಮಾತಿನಲ್ಲಿ ನಾವು ನೋಡ್ತೀವಿ ಒಂದು ಸಿಹಿ ಒಂದು ಕಹಿ ಇರ್ತದೆ. ನಾವು ಸಿಹಿನ ಯಾವಾಗ್ಲೂ ತಗೊಂಡ್ ಮುಂದೆ ಹೋದ್ರೆ ನಮ್ಮ ಜೀವನ ಯಾವಾಗ್ಲೂ ಸಾಕಾರ ಆಗ್ತದೆ.
A leader not only of the club but of the entire region, and he would guide the Lions clubs of this entire region. Today we miss him. May his soul rest in peace. I would like to thank Club Administrator Syed for the good words you said about me. Thank you very much. When I come to the podium, I normally like to give a message <coughs> which needs to be followed. Now, I don't know how many of you noticed when, uh, Nirmala was reciting the flag salutation, there was no flag in the center. So I was looking at her, and I know for sure many people will were wondering why was I looking at her and why I was not looking straight.
A very good personality. I have seen in many of the meetings when to remain silent and when to talk. He has maintained a good personality in our club. This is the best time to be honored. We are very happy that Sri Ajit Kumar Bhatt,
Okay sir, yes ready, wait. Sir ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ ಈ ಕಡೆ ಸರ್. ಮೇಡಮ್ ಸ್ವಲ್ಪ sir. One more. Wait sir. Sir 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 please. Okay. Sir close ಆಗಿ.
P M Z Lion P C Naik going to honor the dignitaries on this occasion. Their contribution to Lions Club of Ambikanagar and Dandeli City is very much. We are proud, we feel proud to honor with a big round of applause teaching us, being a part of us, our family member. We feel very happy, sir, on this occasion, honoring you.
Yes, yes. And now the strength is five hundred fifty-four. Still they are working. We are very proud of you teachers. It's a great moment for us to honor and recognize you people. Your service is always remembered on this occasion. And you are going to be the part of inspiration to the teachers, young teachers. We remember your service. Thank you each and everyone for being a part of this felicitation program. I thank even P M J F Lion Kirti Naik, Doctor Kirti Naik Madam, to honor these teachers who served selflessly. District Governor, P M J F and J M O garlanding his better half. A proud moment, a happy moment.